ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ನಾವು ಇದರ ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಆದರೂ ಕೂಡ ಸತ್ಯಾಸತ್ಯತೆಯನ್ನು ಅರ್ಥೈಸ್ಕೊಳ್ಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಭೇಟಿ ಮಾಡಿದ್ದೇವೆ. ಇವತ್ತು ಅದರ ಬಗ್ಗೆ ರಮಣಾತ್ರೆಯವರು ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಆ ದೃಷ್ಟಿಯಲ್ಲಿ ಈಗ ನಾವು ಸಂಬಂಧಪಟ್ಟಂಥ ಇಲಾಖೆಗೆ ಯಾವ ರೀತಿ ಸಂಬಂಧಪಟ್ಟ ಸಚಿವರು ಇರ್ಬೋದು, ಶಿಕ್ಷಣ ಇಲಾಖೆ ಸಚಿವರು ಇರ್ಬೋದು, ಅಥವಾ ಸಂಬಂಧಪಟ್ಟ ಜಿಲ್ಲಾಡಳಿತ ಇರ್ಬೋದು, ಅವ್ರ ಹತ್ರ ವಿಮರ್ಶೆ ಮಾಡಿಕೊಂಡು ನಾವು ತೀರ್ಮಾನ ತಗೊಳ್ತೀವಿ.
ಈಗ ಮಕ್ಕಳು ಅಲ್ಲಲ್ಲ,
ಸತ್ಯಾಸತ್ಯ ಏನು ಸತ್ಯ ಕಂಡ್ರಿ ನೀವು ಅದು?
ಅಲ್ಲ, ಸತ್ಯಾಸತ್ಯತೆ ನಾವು ಹೇಳಿದರೆ ಆಗುದಿಲ್ಲ. ಅದಕ್ಕೆ ಒಂದು ಪ್ರತ್ಯೇಕವಾಗಿ ತನಿಖೆ ಮಾಡುವಂಥ ಒಂದು ವ್ಯವಸ್ಥೆಯ ಮುಖಾಂತರ ಆಗಬೇಕು. ಅದು ಅದಕ್ಕೆ ಆಗಲಿಕ್ಕೆ ಒತ್ತಾಯ ಮಾಡ್ತೇವೆ ನಾವು.
ಈಗ ಮಕ್ಕಳನ್ನ ಬಳಸ್ಕೊಂಡಿರುವುದು ಇದು ರಾಜಕೀಯವಾಗಿ ಹೇಗೆ?
ಈಗ ವಿವಾದ ಬಂದಾಗ
ಅಲ್ಲ, ಅದೇ ಎಲ್ಲವೂ ಕೂಡ ತನಿಖೆ ಆಗಲಿ.
ಅಲ್ಲ, ಈಗ ವಿವಾದ ಬಂದಾಗ ಶಾಲಾಡಳಿತ ಮಂಡಳಿಯೇ ಒಂದು ಕ್ರಮ ತಗೊಳ್ಬೇಕಿತ್ತು. ಆಗ ವಿವಾದ ಆಗ್ತಿರ್ಲಿಲ್ಲ. ಆ ಶಾಲಾಡಳಿತ ಮಂಡಳಿ ಎಡವಿದೆ ಅಂತ.
ಅಲ್ಲ, ಶಾಲಾ ಮಂಡಳಿಗೆ, ಶಾಲಾ ನಮಗೆ ತಿಳುವಳಿಕೆ ಸಿಕ್ಕಿದ ಹಾಗೆ ಶಾಲಾ ಮಂಡಳಿಗೆ ಅವರು, ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಶಾಲಾ ಮಂಡಳಿ ಹತ್ರ ಅದು ವಿದ್ಯಾ ಇಲಾಖೆ ಮುಖಾಂತರ ತನಿಖೆ ಆಗಲಿ ಅಂತೇಳಿ ಮಾರ್ಗದರ್ಶನ ಕೊಟ್ಟು ವಿದ್ಯಾ ಇಲಾಖೆಯಲ್ಲಿ ತನಿಖೆ ಆಗಲಿಕ್ಕೆ ಬಿಟ್ಟು ಕೊಟ್ಟಿದ್ದಾರೆ. ಅದರಡಿಯಲ್ಲಿ ಇದು ಆಗಿದೆ.